Guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಸೊ ಆಲ್ರೆಡಿ ತಮ್ಮನೇ ನೋಡಿದ್ದೀರಾ. ಸೊ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಈ ನಾಳೆಯಿಂದ ಶುರು ಆಗುತ್ತೆ. ಅಂದ್ರೆ 8ನೇ ತಾರೀಕು ಗೊತ್ತಿಲ್ಲ, ನಮ್ಮ ಯಜಮಾನ್ರಿಗೆ ಅದೆಲ್ಲ ಗೊತ್ತಿಲ್ಲ ಬಿಡಿ. ಸೊ ಶುರು ಆಗ್ತಿದೆ ರೋಸ್ ಡೇ ಅಂತೆ, ಪ್ರಪೋಸ್ ಡೇ ಅಂತೆ, ಪ್ರಾಮಿಸ್ ಡೇ ಅಂತೆ, ಟೆಡಿ ಬೇರ್ ಡೇ ಅಂತೆ, ಚಾಕ್ಲೇಟ್ ಡೇ ಅಂತೆ. ಸೊ ಅವ್ರಿಗೇನು ಗೊತ್ತಿಲ್ಲ. ಯಾರಾದ್ರೂ ಈ ತರ ಫಾರ್ವರ್ಡ್ ಮೆಸೇಜಸ್ ಅಥವಾ ಏನಾದ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಅಥವಾ ಏನಾದ್ರು ಲೈಕ್ ಫೀಡ್ಸ್ ಅಲ್ಲಿ ಯಾವ್ದಾದ್ರು ನ್ಯೂಸ್ ಚಾನೆಲ್ ಇವತ್ತು ರೋಸ್ ಡೇ, ಪ್ರಪೋಸ್ ಡೇ ಅಂತ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಅದ್ ಬಿಟ್ರೆ ಈ ರೋಸು ಗೀಸು ಅವೆಲ್ಲ ಇದು ಸರಿ ಹೋಗಲ್ಲ ಇವ್ರಿಗೆ. ಸೊ ಎಸ್, ಇವತ್ತು ನಾವು ಇನ್ನೊಂದು ಫನ್ನಿ Couplechallenge ಅಥವಾ ಕ್ವೆಶನ್ Couplechallenge ತಗೊಂಡ್ ಬಂದಿದ್ದೀನಿ. ಸೊ ಇವತ್ತು ನಾನೊಂದು 5 ಪ್ರಶ್ನೆ ರೆಡಿ ಮಾಡ್ಕೊ ಬಂದಿದ್ದೀನಿ, ಮತ್ತೆ ಅವರು ಕೂಡ ಒಂದು 5 ಪ್ರಶ್ನೆ.
ನಾನು ಐದು ಪ್ರಶ್ನೆಗಳು ರೆಡಿ, ಐದು ಪ್ರಶ್ನೆ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ದೀನಿ.
ಸೊ
ಈ ಕಡಲೆ ಹಿಟ್ಟು ಹಚ್ಚಕ್ಕೆ ಮುಖಕ್ಕೆ.
ನಾನು ಹೇಳ್ತೀನಿ ಇದು ಏನು ಕಡ್ಲೇಟು ಅಂತಂದ್ರ, ನಾನೇನಾದ್ರು ತಪ್ಪ ಆನ್ಸರ್ ಹೇಳಿದ್ರೆ ಅವ್ರು ನನಗೆ ಹಚ್ಚುತ್ತಾರೆ, ಅವ್ರೇನಾದ್ರು ತಪ್ಪ ಆನ್ಸರ್ ಹೇಳಿದ್ರೆ ನಾನು ಅದು ಅವ್ರಿಗೆ ಹಚ್ಚುತ್ತೀನಿ. ಸೊ ನಾನೇನು ಹೇಳಕ್ ಬಂದೆ ನೋಡಿ, ಇವ್ರ ಕ್ವೆಶನ್ಸ್ ಹೇಗ್ ರೆಡಿ ಮಾಡಿದಾರೆ ಅಂದ್ರೆ ಗೈಸ್, ಇದೇ ಒಂದು ಇಂಟ್ರೆಸ್ಟು, ಇದೇ ಒಂದು ಸೀರಿಯಸ್ನೆಸ್ಸು. ಆಕ್ಚುಲಿ ಅವರು ಡಿಸ್ಟಿಂಕ್ಷನ್ ಅವ್ರ ಅಕಾಡೆಮಿ ಇಯರ್ಸ್ ಅಲ್ಲೆಲ್ಲ ಅವರು ಡಿಸ್ಟಿಂಕ್ಷನ್, ಬಟ್ ಸ್ಟಿಲ್ ಕರ್ನಾಟಕಕ್ಕೆ ಫಸ್ಟ್ ಬಂದ್ಬಿಡ್ತಿದ್ರೇನು, ಅಷ್ಟು ಏನು ತಲೆ ಕೆಡಿಸ್ಕೊಂಡು ಬರ್ತಿದ್ದಾರೆ. ಬಟ್ ನಂದೇನಲ್ಲ, ನಮ್ದು ಹುಡುಗಿರ್ದು ಯಾವತ್ತಿದ್ರು ಕ್ವೆಶನ್ ರೆಡಿಯಾಗೇ ಇರುತ್ತಲ್ಲ ಹಸ್ಬೆಂಡ್ಗೆ ಕೇಳೋದು. ಸೊ ನಾನು ಪಟ ಪಟ ಅಂತ ಫಟ ಫಟ ಅಂತ ಬಂದ್ಬಿಟ್ಟೆ. ಅಂಡ್ ಫಸ್ಟ್ ಅವರೇ ಸ್ಟಾರ್ಟ್ ಮಾಡ್ಲಿ.
ಅವಳು ಆಕ್ಚುಲಿ ಮೊದ್ಲೇ ಮಧ್ಯಾಹ್ನದಿಂದನೇ ಪ್ರಿಪೇರ್ ಆಗಿ ಎಲ್ಲ ಕ್ವಶನ್ ಎಲ್ಲ ನೋಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡವಳು.
ಸುಳ್ಳು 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 ಸುಳ್ಳು.
ನಾನ್ ಮನೆಗ್ ಬಂದ್ಮೇಲೆ Couplechallenge ಮಾಡುವ ಐದೈದು ಕ್ವಶನ್ ಕೇಳಿದ್ರು, ಅದಕ್ಕೆ ನಾನ್ ತಲೆ ಕೆಡ್ಸ್ಕೊಂಡು ಸ್ವಲ್ಪ ಹೇಳ ಏನೇನು ಆನ್ಸರ್ ಮಾಡ್ಬಾರ್ದಲ್ಲ, ನಾನೇ ವಿನ್ ಆಗ್ಬೇಕಂತ ಸ್ವಲ್ಪ ಸರ್ಚ್ ಮಾಡಿ ಎಲ್ಲ ಕ್ವಶನ್ ರೆಡಿ ಮಾಡಿದೀನಿ, ನೋಡುವ.
ಗೂಗಲ್ ಫೋಟೋಸ್ಗೆಲ್ಲ ಹೋಗಿ ಸರ್ಚ್ ಮಾಡಿದ್ದಾರೆ.
Who will win?
ನಮ್ದು ಫಸ್ಟ್ ಜಮಾನ 7 ವರ್ಷ ಆಯ್ತಲ್ಲ ಮದ್ವೆ ಆಗಿ, ಅವಾಗಿಂದ ನಮ್ಮ ಮದ್ವೆ ಮಾತುಕತೆ ನಮ್ದು ಅರೇಂಜ್ ಮ್ಯಾರೇಜ್ ಗೈಸ್. ಸೊ ನಮ್ದು ಲವ್ ಮ್ಯಾರೇಜ್ ಎಲ್ಲ ನಮ್ದು ಅರೇಂಜ್ ಮ್ಯಾರೇಜ್ ಆಗಿ ಲವ್ ಮಾಡಿದ್ರಿ. ಸೊ ಅದೆಲ್ಲ ಹುಡ್ಕಿ ಹುಡುಕಿ ಹುಡುಕಿ ಅಣ್ಣ ಅವರು ಕ್ವೆಶನ್ಸ್ ನ ರೆಡಿ ಮಾಡಿದ್ದಾರೆ. ಸೊ ಫಸ್ಟ್ ಅವರೇ ಸ್ಟಾರ್ಟ್ ಮಾಡ್ಲಿ.
ಇಲ್ಲ, ladies first, ladies first, ladies first.
no no no, ಈ ವಿಷಯದಲ್ಲಿ ಹುಡುಗರು ಫಸ್ಟ್, because ಯಾವಾಗ ನಾವು ಲೇಡೀಸ್ ಫಸ್ಟ್ ನಾವು ಕೇಳೋ ಕ್ವೆಶನ್ ಇದೇ ಇರುತ್ತೆ, ಬಟ್ ಹುಡುಗರು ಏನ್ ಕೇಳ್ತಾರೆ ಅನ್ನೋದು ಮುಖ್ಯ ಆಗುತ್ತಲ್ಲ.
ಬೇಡ ಬೇಡ, ನೀನೇ ಸ್ಟಾರ್ಟ್ ಮಾಡ.
ಸೊ ಹೇಳಿ ಬೇಡ ಬೇಡ, ಟಾಯ್ಸ್ ಹಾಕ್ರಿ, ಟಾಸ್ ಹಾಕ್ರಿ
ಇಲ್ಲ, ಕಾಯಿಲ್ಲ.
ನೋಡಿ, ಹಾಕಿ ಬೇಗ.
ಆಯ್ತು, ನಾನೇ ಕೇಳ್ತೀನಿ,
ನೋ,
ಕೇಳು.
ನಾನ್ ಕೇಳೋದಾ? ನಾನ್ ನಿಮ್ನ ಕೇಳಿ, ನೀವ್ ಎತ್ಕೊಂಡ್ ನನ್ನ ಕೇಳಿ. ಇವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೊತ್ತಿಲ್ಲ.
ಆಯ್ತು, ನಾನೇ ಸ್ಟಾರ್ಟ್ ಮಾಡ್ತೀನಿ.
ನನ್ ಕ್ವೆಶನ್ ಎತ್ಕೊಂಡ್ಬಿಟ್ಟು ಇವ್ರು ನನ್ನ ಕೇಳ್ತಾ ಇರೋದು ಯಾವ ನ್ಯಾಯ ಇದು?
ನಾನೇ ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಲ್ಲ, ನನ್ ಕ್ವೆಶನ್ ನಾನ್ ಮಾಡಿರೋದ್ ನಾನ್
ಫಸ್ಟ್ ಕ್ವಶನ್ ಬಂದು, ನಾವು ಕಾಶ್ಮೀರಗೆ ಟ್ರಿಪ್ ಹೋದ ಡೇಟ್.
ತೋರ್ಸಿ.
ಗೈಸ್, ನಾನು ಹೇಳಿಲ್ವಾ ಗೂಗಲ್ ಫೋಟೋಸ್ ಅಲ್ಲಿ ಹೋಗಿ ಅವರು ನಾವು ಏರ್ಪೋರ್ಟ್ ಅಲ್ಲಿ ಎಲ್ಲ ಫೋಟೋ ತಕೊಂಡಿರೋದೆಲ್ಲ ತಗೊಂಡಿದ್ರು. ಬಟ್ ನನಗೆ ಜಾನ್ವರಿ ಅಂತ ಗೊತ್ತು.
ಆಲ್ಮೋಸ್ಟ್ ಎಲ್ಲ ಡೇಟ್ ಮಂತ್ ಓಕೆ.
20, 30, no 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 14, 15, ಈ 10ನೇ ತಾರೀಕ್ ಮೇಲೆ 20ನೇ ತಾರೀಕು ಒಳಗಡೆ. ಬಟ್ ಆ ಸ್ನೋಫಾಲ್ ಇರ್ಲಿಲ್ಲ. ನಾನು ಅನ್ಕೊಂಡೆ ರೀ ಮಂತ್ ಎಂಡ್ ಅಲ್ಲಿ ಅಥವಾ ಫೆಬ್ರವರಿಲಿ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಬಟ್ ಎಕ್ಸಾಕ್ಟ್, ಬಟ್ ಇದಂತೂ ನಿಜ, 10ನೇ ತಾರೀಕ್ ಮೇಲೆ 20ನೇ ತಾರೀಕು ಒಳಗಡೆ.
ರಾ
ಮತ್ತೆ ಎಷ್ಟು ಹೇಳಿ? 22, 23.
20 ಜನವರಿ.
ನಾನು ಹೇಳ್ದೆ 10ನೇ ತಾರೀಕ್ ಮೇಲೆ ಮೋಸ, ಮೋಸ ಗೈಸ್ ಇದು. 10ನೇ ತಾರೀಕ್ ಮೇಲೆ
10ನೇ ತಾರೀಕಲ್ಲ ಎಕ್ಸಾಕ್ಟ್ ಹೇಳ್ಬೇಕು ಡೇಟ್ ಅದು.
ನಾವು ಸ್ನೋಫಾಲ್ ಅವತ್ತು ಆಗಿರ್ಲಿಲ್ಲ. ನಾವು ಸ್ನೋಫಾಲ್ ಆಗುತ್ತೆ ಅನ್ಕೊಂಡು ಹೋಗಿದ್ರಲ್ವಾ? ಬಟ್ ಸೀರಿಯಸ್ಲಿ ಅವತ್ತು ನನ್ಗೆ ಸ್ನೋಫಾಲ್ ಅಂದ್ರೆ ಯೂಶಲಿ ಇಷ್ಟ. ಬಟ್ ಆಗುತ್ತಂತ ಹೋಗಿದ್ವಿ. ಆಮೇಲೆ ಇವರು ಏನ್ ಪ್ಯಾಕೇಜ್ ವೈಸ್ ನಾವು ಹೋಗಿದ್ವಿ, ಅವ್ರು ಹೇಳಿದ್ರು ಆಗುತ್ತೆ ಸ್ನೋಫಾಲ್ ಅಂತ. ಬಟ್ ಸ್ನೋಫಾಲ್ ಆಗಿರ್ಲಿಲ್ಲ.
ಈ ಇಯರ್ ತುಂಬಾ ಆಯ್ತು. ನಾವು ಲಾಸ್ಟ್ ಇಯರ್ ಹೋಗಿದ್ದು ಸ್ನೋ ಫಾಲ್ಸ್ ಇರ್ಲಿಲ್ಲ.
ಹಾ, ಸ್ನೋಫಾಲ್ ಇರ್ಲಿಲ್ಲ. ಬಟ್ ಇನ್ನೊಂದ್ಸಲ ಹೋಗಕ್ಕಾಗಲ್ಲ, ತುಂಬಾ ಕಾಸ್ಟ್ಲಿ ಗೈಸ್. ಯಪ್ಪ, ಎಷ್ಟು ಅದು ಕುದುರೆ ರೈಡ್ಗೆ
ಕುದುರೆ ರೈಡ್ ಅಲ್ಲೆಲ್ಲ ಪಾಕೆಟ್ ಲೂಟಿಂಗ್ ಅಲ್ಲಿ ಕಾಶ್ಮೀರದಲ್ಲಿ.
ಗೈಸ್? ಏನ್ ಗೊತ್ತಾ, 6,000. ಅದು ಡಾಲ್ ಲೇಕ್ ಫೇಮಸ್ ಇದೆಯಲ್ವಾ?
ಪ್ರತಿಯೊಂದಕ್ಕೂ ಚಾರ್ಜ್ ಅಲ್ಲಿ.
ಹಾ, ಡಾಲ್ ಲೇಕ್ ಫೇಮಸ್ ಇದೆಯಲ್ಲ, ಇವಾಗೆಲ್ಲ ಫ್ರೋಸನ್ ಆಗೋಗಿದೆ ನೀರು ಅಂತ. ಅದಕ್ಕೆ ಎಷ್ಟ್ ಹೇಳಿದ್ರು? 6,000 ಹೇಳಿದ್ರಲ್ಲ.
6, 7,000, 8,000, ನೀವು ಎಷ್ಟು ಬಾರ್ಗೈನ್ ಮಾಡ್ತೀರೋ ಅಷ್ಟು ಕಮ್ಮಿ ಬರ್ತಾರೆ.
ನಮ್ಮ ಯಜಮಾನ್ರು ಬಾರ್ಗೇನ್ ಮಾಡಿ ಮಾಡಿ 2,000 ರೂಪಾಯಿಗೆ ಏನೋ ಬಂದಿದ್ರು.
1,800 ರೂಪಾಯಿಗೆ ಹೋಗಿದೆ, ನಾವು 6,000 ಹೇಳಿದ್ದು.
6,000 ಹೇಳಿರೋದು 1,800 ಹೋದ್ರೆ ಆಮೇಲೆ 2,000, ಎರಡೂವರೆ ಏನೋ ಬಂದೆ
ಮತ್ತೆ ಸ್ಕೈಯಿಂಗ್ ಅಷ್ಟೇ, ಅವರು 5,000 ಹೇಳಿದ್ರು, ನಾ 300 300 ಕೊಟ್ಟಿದ್ದು ಸ್ಕೈಯಿಂಗ್.
ಕೊಟ್ಟಿದ್ದು. ಸೊ ನೀವ್ ಯಾರಾದ್ರೂ ನೆಕ್ಸ್ಟ್ ಕಾಶ್ಮೀರ್ಗೆ ಹೋಗ್ಬೇಕು ಅಂದ್ರೆ ಬಾರ್ಗೇನ್ ಚೆನ್ನಾಗ್ ಕಲ್ತಿರ್ಬೇಕು ಗೈಸ್. ಇಲ್ಲಾಂದ್ರೆ ನಿಜವಾಗ್ಲೂ ಮಕ್ಕರ್ ಮಾಡ್ತಾರೆ ನಿಮ್ ತಲೆ.
ಮಕ್ಕಳಂತೂ ಅಲ್ಲಿ ಇಲ್ದು ನಮ್ಮ ಎಕ್ಸ್ಪೆನ್ಸಸ್ ಗಿಂತ ಅಲ್ಲೇ ಎಕ್ಸ್ಪೆನ್ಸಸ್ ತುಂಬಾ ಆಗ್ಬಿಡುತ್ತೆ.
ತುಂಬಾ ಆಗ್ಬಿಡುತ್ತೆ ಅಂಡ್ ಸಿಕ್ಕಾಪಟ್ಟೆ ಲೂಟ್ ಮಾಡ್ತಾರೆ. ಬಟ್ ಬಾರ್ಗೇನ್ ಮಾಡಿ ಗೈಸ್, ನಿಮ್ ಬಾರ್ಗೇನ್ ಮಾಡ್ರೆ ನಿಮ್ಮ ಪಾಕೆಟ್ ಸೇಫ್ ಆಗಿರುತ್ತೆ ಅಷ್ಟೇ. ಸೊ ಈಗ ನಾನು ನನ್ನ ಕ್ವೆಶನ್ ಕೇಳ್ತೀನಿ.
ಅಯ್ಯೋ, ಫಸ್ಟ್
ನಮ್ಮ ಮಾತುಕತೆ ಟೈಮಲ್ಲಿ ನಾನ್ ಯಾವ ಸೀರೆ ಕಲರ್ ಹಾಕೊಂಡಿದ್ದೆ?
ಆರೆಂಜ್ ರೆಡ್ ಕಲರ್ ಅದು ಆತರ.
ರಾಂಗ್, ರಾಂಗ್, ರಾಂಗ್. ನಾನ್ ಬೇಕಾದ್ರೆ ಫೋಟೋ ತೋರಿಸ್ತೀನಿ. Wrong. That is one.
ನನ್ಗ ಅದು ಕಲರ್ ನನ್ಗೆ ನೆನಪಿದೆ, ಆದ್ರೆ ಕಲರ್ ನನ್ಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ.
ನನಗೂ ಕಾಶ್ಮೀರ್ ನಂದು ಡೇಟ್ ನಾನು 10ನೇ ತಾರೀಕಿಗೆ.
ಕಲರ್ ಅದು ಆರೆಂಜ್ ರೆಡ್ ಆ ತರದ ಕಲರ್.
ಆರೆಂಜ್ ರೆಡ್ ಎಲ್ಲ ರಾಂಗ್. ನಾನು ಉಟ್ಟಿರೋ ಸೀರೆ ಬಂದು ಪಿಂಕ್ ಕಲರ್.
ಯಾವ ಕಲರ್? ನಾನು
ಆರೆಂಜ್ ಅಲ್ಲಿ ರೆಡ್ ಅಲ್ಲಿ.
ನಾನ್ ನೋಡ್ದೆ ಅದು ಆಕ್ಚುಲಿ ಪಿಂಕ್ ರೆಡ್ ಅನ್ಕೊಂಬಿಟ್ಟೆ.
ಪಿಂಕ್ ಅಲ್ಲಿ ರೆಡ್ ಅಲ್ಲಿ ಇವ್ರು ಅನ್ಕೊಳ್ಳೋದು. ಸೊ
ನಾನ್ ಫಸ್ಟ್ ಹೇಳ್ದೆ ಕಲರ್ಸ್ ಕೇಳ್ಬೇಡ ಅಂತ.
ಇವ್ರು ಮಾತ್ರ ಡೇಟ್ ಎಲ್ಲ ಅದು ನನ್ ಗೂಗಲ್ ಫೋಟೋಸ್ ಅಲ್ಲಿ ಹೋಗಿ ನಾನು ಏನಾರು ಹುಡುಕಿದ್ರೆ ಇದ್ದಿದ್ದು ಇವ್ರು ಔಟ್ ಆಗ್ತಿದ್ರು. ಸೊ
ಸೆಕೆಂಡ್ ಕ್ವಶನ್ ನಾನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯಾವ್ದು
ನಾವಿಬ್ಬರು ಹೋದ ಫಸ್ಟ್ ಹೋಟೆಲ್. ಇದು ಆಕ್ಚುಲಿ ಈಸಿ ಹೇಳ್ಬಿಡ್ತಾಳೆ.
ನಾವಿಬ್ರು ಫಸ್ಟ್ ಅಂದ್ರೆ ಮದ್ವೆಗ್ ಮುಂಚೆನೆ ಮದ್ವೆ ಆದ್ಮಲ್ಲ, ಇವ್ರಿಗೆ ಗೊತ್ತಿಲ್ಲ.
ಮದ್ವೆ ಮುಂಚೆನೆ.
KFC
right.
ಜಿಗ್ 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 ಜಿಗ್
ಯಾವ್ದು ನಂಗೆ ಕ್ವಶನ್ಗಳು ಯಾವ್ದು ಮಾಡೋದಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಈಸಿ. ಏನ್ ಸೋತ್ರೆ ಏನ್ ಹಾಕೋಂಗಿಲ್ಲ.
ಹಾಕ್ಬೇಕು, ನೀವು ಸೋತ್ರಲ್ಲ ಗೈಸ್. ಸೋತ್ರೆ ಹಾಕೋದು ರೂಲ್ಸ್, ಸೋತ್ರೆ ಹಾಕಾಗಿಲ್ಲ, ನನ್ ಗೆದ್ದವ್ರು ಹಾಕೊಳಕ್ಕಾಗ್ತಿತ್ತಾ? ತಗೊಳ್ಳಿ. ಇಲ್ಲ, ಇವಾಗೆಲ್ಲ ಸ್ವಲ್ಪ ಈಸಿ ಇದೆ ಪಾಪ. ಯಾಕೆ ನಮ್ಮ ಯಜಮಾನ್ರು?
ಇದು ಕ್ವಶನ್
ಹೌದು, ಆಬ್ವಿಯಸ್ಲಿ ಹೇಳ್ಬೇಕು. ನೀವು ಆಲ್ರೆಡಿ ಹೇಳಿದ್ದೀರ ಕ್ವಾಲಿಟಿ. ಇವಾಗ ಹೇಳಿ, ನನ್ನಲ್ಲಿ ಇವ್ರಿಗೆ ಇಷ್ಟವಾಗಿರೋ ಕ್ವಾಲಿಟಿ ಯಾವುದು? ಸೊ ವೆರಿ ಫುಲ್ ಕ್ವೆಶನ್ ಕೇಳಂಗಿಲ್ವಲ್ಲ, ನನ್ನ ಬಗ್ಗೆ ಅವರು ಹೇಳಬೇಕು, ಅವ್ರ ಬಗ್ಗೆ ನಾನು ಹೇಳಬೇಕು. ಸೊ ಹೇಳಿ, ನನ್ಗೆ ಯಾವ್ದು ನಿಮ್ಗೆ ತುಂಬಾ ಇಷ್ಟ ಆಯ್ತು? ಆಕ್ಚುಲಿ ಅವ್ರು ನನ್ಗೆ ಹೇಳಿದ್ದಾರೆ ಯಾವ್ದು ಅಂತ, ಮದ್ವೆಗ್ ಮುಂಚೆನೂ ಹೇಳಿದ್ದಾರೆ, ಹೇಗಿರ್ಬೇಕು ಅಂತ ಹೇಳಿದ್ದಾರೆ, ಮದ್ವೆ ಆದ್ಮೇಲೆ
ಸೀರಿಯಸ್ ಆಗಿ ನೆನಪಾಗ್ತಾ ಇಲ್ಲ. ಕ್ವಾಲಿಟಿ ಏನು ನಂಗೆಲ್ಲ ಇಷ್ಟ ಅಷ್ಟೇ, ಸಿಂಪಲ್.
ಇಲ್ಲ. ಅವ್ರ ಪರ್ಟಿಕ್ಯುಲರ್
ಅದು ನೀನ್ ಅನ್ಕೊಂಡಂಗೆ ನಾನು ಹೇಳೋಗಿಲ್ಲ.
ಅಲ್ಲ, ಆಕ್ಚುಲಿ ನನ್ಗೆ ಯಾವ ಕ್ವಾಲಿಟಿ ಇಷ್ಟ ಅಂತ ಅಂದ್ರೆ ಅವ್ರು ನನ್ಗೆ ಆಲ್ರೆಡಿ ಹೇಳಿದ್ದಾರೆ ನನ್ ಕ್ವಾಲಿಟಿ ಯಾವ್ದು ಇಷ್ಟ ಅಂತ ಅಂದ್ಬಿಟ್ಟು.
ಕ್ವಾಲಿಟಿ ಯಾವ್ದು ಇಷ್ಟ ಅಂದ್ರೆ
ಎಲ್ಲ ಇಷ್ಟನೇ, ಇದು ಮೋಸ ತಾನೇ ಇದು. ಇಲ್ಲಾಂದ್ರೆ ನನ್ ಕ್ವಶನ್ ಯಾಕೆ ಹೇಳ್ತಿದ್ದೆ?
ಇಲ್ಲ, ಕ್ವಾಲಿಟಿ ಅಂದ್ರೆ ಎಲ್ಲ ಇಷ್ಟ ನಮ್ಗೆ ಅಷ್ಟೇ, ಸಿಂಪಲ್ ಅಲ್ವಾ?
ಸುಳ್ಳು. ಇವ್ರ ಹುಡುಗರು ಏನ್ ಗೊತ್ತಾ, ಬರೀ ಸಿಂಪಲ್ ಆಗಿ ಇರ್ಬೇಕು, ಅದೆಲ್ಲ ಏನ್ ಸೀನ್ ಇಲ್ಲ ಹೇಳಿ.
ಇಲ್ಲ, ಸಿಂಪಲ್ ಆಗಿರ್ಬೇಕು, ಅದಕ್ಕೆ ಇಷ್ಟ ಸಿಂಪಲ್.
ಅವ್ರ ಏನ್ ಹೇಳಿದ್ರು ಗೊತ್ತಾ, ನನ್ಗೆ ಮದ್ವೆಗ್ ಮುಂಚೆ ಸೊ ಹುಡುಗಿ ಆದವರು ಲೈಕ್ ಡಾಮಿನೇಟ್ ಆಗಿರ್ಬೇಕು, ಲೈಕ್ ಸೈಲೆಂಟ್ ಆಗಿರ್ಬೇಕು ಅಂಡ್ ಹಾ ಡಾಮಿನೇಟ್ ಆಗಿರ್ಬಾರ್ದು, ಮತ್ತೆ ಸೈಲೆಂಟ್ ಆಗಿ ಇರ್ಬೇಕು.
ಡಾಮಿನೇಟ್ ಆಗಿ ಇರ್ಬಾರ್ದು. ಇರ್ಬೇಕು.
ಸೈಲೆಂಟ್ ಇರ್ಬೇಕು ಇನ್ the sense ತಪ್ಪಿದ್ರೆ ಮಾತಾಡ್ಬೇಕು ಅಂತ ಹೇಳ್ತಾರೆ. ಬಟ್ ಅದ್ ಸ್ಟಿಲ್ ಫ್ಯಾಮಿಲಿ ಅಂತ ಮ್ಯಾಟರ್ ಬಂದಾಗ so we have to be quiet.
ಸೋತಲ್ಲ ತಗೋ.
ಅವ್ರ ಏನಂದಿದ್ರು, ಅವ್ರ ಏನ್ ಹೇಳಿದ್ರು ಸಿಂಪಲ್ ಆಗಿ, ನಾನ್ ಹೇಳಿದ್ರು ಡಾಮಿನೇಟ್ ಆಗಿರ್ಬಾರ್ದು ಅಂತ.
ಸಿಂಪಲ್ ಆಗಿ ಒಂದೇ ಸಿಂಪಲ್ ಬಿಟ್ಟು ಬಿಟ್ಟು.
ಅವನೆಲ್ಲ ಬಂದು ಇದ್ ಮಾಡ್ತಾನೆ.
ಹಾ, ನೆಕ್ಸ್ಟ್ ಕ್ವಶನ್.
ನೆಕ್ಸ್ಟ್ ಕ್ವೆಶನ್ ನಾನು ಆನ್ಸರ್ ಮಾಡ್ಬೇಕು.
ಮೂರನೇ ಕ್ವಶನ್ ಇದು. ನಮ್ಮ ಮದುವೆ ಮಾತುಕತೆ ಆದ ದಿನ, ಡೇಟ್.
ಸಿ, ಇದು ನಿಜವಾಗ್ಲೂ ಅವರು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ದಾರೆ ಗೈಸ್. ಇದು ಆಗಸ್ಟ್ ಸಮಥಿಂಗ್ ನನ್ಗೆ ಗೊತ್ತಿಲ್ಲ, ಜುಲೈ ಎಂಡ್ ಅಲ್ಲಿ ಏನೋ, ನಾನು ಜುಲೈ ಆಗಸ್ಟ್ ಇವ್ರು ನನಗೆ ಹೇಳಿದ.
ಆಗಸ್ಟ್ ಸಮಥಿಂಗ್. ನೀನ್ ಮತ್ತೆ ಸ್ಯಾರಿ ಉಟ್ಕೊಂಡಿದ್ದು ಸ್ಯಾರಿ ಯಾವ್ದು ಅಂತ ಹೇಳ್ಕೊಂಡು ನಾ ಡೇಟ್ ಕೇಳ್ಬೋದಾ?
ನಾ ಸ್ಯಾರಿ ಕಲರ್ ಕೇಳ್ದೆ, ಇವ್ರಂಗೆ ನಾನು ಡೇಟ್ ಎಲ್ಲ ಸರ್ಚ್ ಮಾಡಿ ನನ್ಗೆ ಗೊತ್ತಿಲ್ಲ. ಇವ್ರು ಗೂಗಲ್ ಫೋಟೋ ಎಲ್ಲ ಸರ್ಚ್ ಮಾಡ್ಬಿಟ್ಟು ಹೇಳ್ತಿದ್ದಾರೆ, ಮೋಸ ಇದು.
ಯಾವ್ದು ಹೇಳ್ರಿ?
6th August 2017.
ನಾನು ಹೇಳ್ತಲ್ಲ,
17 ಅಲ್ಲಿ ನಮ್ದು ಮಾತುಕತೆ ಆಗಿದ್ದು, ಮದುವೆ ಆಗಿದ್ದು ಮಾರ್ಚ್ ಅಲ್ಲಿ. ಆಲ್ಮೋಸ್ಟ್ 1 ತಿಂಗಳು ಗ್ಯಾಪ್.
8 ತಿಂಗಳು ಗ್ಯಾಪ್ ಇತ್ತು.
ನೆಕ್ಸ್ಟ್ ಕ್ವಶನ್ ನಿಮ್ದು.
ಗೈಸ್, ಭೂತ ಅನ್ಕೊಂಡ್ ಭಯ ಪಟ್ಕೊಳಕ್ ಹೋಗ್ಬಿಡಿ.
ಯಾರದು?
ನಾನಾದ್ರೂ ಸಿಂಪಲ್ ಆಗಿ ಕೇಳುವ ಅಂತ ಅಂದೆ. ನನಗೆ ಕೊಡಿಸಿದ ಫಸ್ಟ್ ಗಿಫ್ಟ್ ಯಾವುದು?
ಎರಡ್ ಜೊತೆ ಡ್ರೆಸ್ಸು ಶೋ ಆಫ್ ಅಲ್ಲಿ.
ಕರೆಕ್ಟ್.
ಹೆಂಗೋ ಸದ್ಯ ಕಲರ್ ಕೇಳಿಲ್ಲ.
ಶಾಪ್ ಅಲ್ಲ ಗೈಸ್,
ಹಾ, ಶೋ ಆಫ್ ಮೀನಾಕ್ಷಿ ಮಾಲ್.
ಮೋರಲ್ಲಿ ನಮ್ಮನೆ ಹತ್ರ ಎರಡು ಜೊತೆ ಬಟ್ಟೆ ಗ್ರೀನ್ ಕಲರ್ ಮತ್ತೆ ಯಾವ್ದಿದು ತಕೊಟ್ಟಿದ್ರಲ್ಲ ದೀಪಾವಳಿಗೆ.
ಏ
ದೀಪಾವಳಿಗೆ ತಗೊಟ್ಟಿದ್ದು ಕಣ್ರಿ. ಹಾ, ನೀವು ಮೋಹಿನಿ ಅಂತ ಭಯ ಪಟ್ಕೋಬೇಡಿ.
ಫಸ್ಟ್ ಯಾರು ಮೆಸೇಜ್ ಮಾಡಿದ್ದು ಮತ್ತೆ ಡೇಟ್?
ಸಿ ಡೇಟ್ ನೀವು ಇವ್ರು ಬರೀ ಎಲ್ಲ ಡೇಟಾ ಫಸ್ಟ್ ಮೆಸೇಜ್ ಮಾಡಿದ್ದು ನಾನು. ನನ್ ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ. ನನ್ ಮಂತ್ ಎಲ್ಲ ಕರೆಕ್ಟ್ ಆಗಿ ಹೇಳ್ತಿದ್ದೆ, ನನ್ ಡೇಟ್ ಗೊತ್ತಿಲ್ಲ. ಇವ್ರು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಇದೆಲ್ಲ ಕ್ವಶನ್ ಕೇಳ್ತಿದ್ದಾರೆ, ಇದು ಮೋಸ. ನನ್ ಗೊತ್ತಿಲ್ಲ.
ಮೋಸ ಏನಿಲ್ಲ.
ಜೂನ್ ಹೇಳಿ.
17 June 2017.
ನನ್ ಮಂತೆಲ್ಲ ನೆನ್ಪೈತೆ ಗೈಸ್, ನನ್ಗೆ ಇದೆ ಅಂತ ನನ್ಗೆ ಗೊತ್ತಿಲ್ಲ.
ಅಷ್ಟೇ. ಇಟು ಹಚ್ಚಿತ್ಯಾ?
ಇವ್ರು ಮೋಸ ಆಟ ಆಡ್ತಿದ್ದಾರೆ.
ಮೋಸ ಏನು? ನೀನು ಬೆಳಗ್ಗೆ ಪ್ರಿಪೇರ್ ಆಗಿದ್ದಿ ತಾನೆ?
ನನ್ ಪ್ರಾಮಿಸ್, ನಾನ್ ಬೆಳಗ್ಗೆಯಿಂದ ಪ್ರಿಪೇರ್ ಆಗಿ ಇವಾಗ ಆಕ್ಚುಲಿ ಬೇಡ ಬಿಡ್ರಿ.
ಹಾಕ್ಬೇಕು.
ನಾನು ನೋಡಿ ಹಿಂಗೆ ಮೋಸ,
ನಾನು ಇಲ್ಲಿ ಬಂದು ಎಷ್ಟು ಕಷ್ಟಪಟ್ಟು ಪ್ರಿಪೇರ್ ಮಾಡಿದೀನಿ ಕ್ವಶನ್ಗಳ.
ತಲೆ ಕೆಡಿಸ್ಕೊಬಿಟ್ಟಿದ್ರು. ನನ್ಗೆ ಬೇಜಾರಾದಾಗ ಏನ್ ಮಾಡ್ತೀನಿ ಇದು ಹೇಳಿ?
ಮುನ್ಸ್ಕೋತಾಳೆ ಅಷ್ಟೇ.
ಸಾರಿ, ಮುನ್ಸ್ಕೊಳ್ಳೋದಿಲ್ಲ. ಇವ್ರಿಗೆ ಏನು ಗೊತ್ತಿಲ್ಲ, ನಾನ್ ಬೇಜಾರಾದಾಗ ಮುನ್ಸ್ಕೊತೀನಿ.
ಇಲ್ಲ, ಬೇಜಾರಾದಾಗ ಮುನ್ಸ್ಕೊಳ್ಳೋದು ಅಷ್ಟೇನೆ.
ಇಲ್ಲ ಹೇಳು.
ಅದೇನೆ ಮಾಡುದು ನೀನು.
ಅವ್ರನ್ನ ನೋಡಿ ಇಷ್ಟೇ ಅರೇಂಜ್ ಮ್ಯಾರೇಜ್ ಅಂದ್ರೆ ಇದೇ ಇವ್ರು.
ಮುನ್ಸ್ಕೊಳ್ಳೋದು ಅಷ್ಟೇ.
ಮುನ್ಸ್ಕೊಳ್ಳಲ್ಲ, ಏನೋ ಮಾಡ್ತೀನಿ ಹೇಳ್ರಿ.
ಸಿಟ್ ಮಾಡ್ಕೋತೀಯ,
ಸಾರಿ, ಇಲ್ಲ.
ಅಳ್ತೀಯ,
ಯಾವ್ದಾದ್ರು ಹತ್ತಿದ್ದೀನ ನಾನು?
ಅಷ್ಟೇನೆ.
ನಾನು ಅಳೋದೆಲ್ಲ ಸೀರಿಯಲ್ ಗೈಸ್. ನಾನು ಸೀರಿಯಸ್ ಆಗಿ ನಂಗೆ ಅಳುನು ಬರೋದಿಲ್ಲ, ನಾನು ಅಳೋದಿಲ್ಲ. ಹೇಗ್ ಸುಮ್ನೆ ಅಳೋದು?
ಬೇಜಾರಾದಾಗ ಸುಮ್ನೆ ಕೂತಿರ್ತೀಯ, ಇನ್ ಸುಮ್ನೆ ಇರ್ತೀಯ,
ಹೊಟ್ಟೆ ತುಂಬಾ ಊಟ ಮಾಡ್ತೀನಿ, ಆರಾಮಾಗಿರ್ತೀನಿ, ಬೇಜಾರ್ ಗೀಜಾರ್ ಏನ್ ಮಾಡಲ್ಲ.
ಸುಮ್ನೆ ಇರ್ತೀಯ. ತಗೋ ಸೋತೆ.
ಏ ನಾನ್ ಹೇಳ್ತೀನಿ ಕೊಡ್ರಿ ಗೈಸ್. ಇವ್ರು ಏನ್ ಗೊತ್ತಿಲ್ಲ ಗೊತ್ತಾ, ನಾನು ಯೂಶಲಿ ನಾನ್ ಬೇಜಾರಾದಾಗ ಇವ್ರ ಮೇಲೆ ನಾನ್ ಬೇಜಾರಾಗದಾಗ ಸೊ ನನ್ಗೆ ಇವ್ರ ಮೇಲೆ ಇವ್ರ ಮೊಬೈಲ್ ಹೋಗಿ ಚೆಕ್ ಮಾಡ್ತೀನಿ, ಸ್ಟೇಟಸ್ ಹಾಕಕ್ ಹೋಗ್ತೀನಿ, ಬೈತೀನಿ, ಆದ್ರೆ ಸುಮ್ನೆ ಆಗ್ತೀನಿ. ಇವ್ರಿಗೆ ಅದ್ ಗೊತ್ತಿಲ್ಲ ನಾನ್ ಸ್ಟೇಟಸ್ ಹಾಕ್ತಿರೋದು.
ಸ್ಟೇಟಸ್ ಹಾಕೋದು ಅದೇನು?
ಸ್ಟೇಟಸ್ ಹಾಕ್ತಿದ್ದೆ ತಾನೇ ಬೇಜಾರಾದಾಗ. ಹಾ
ಇದು ಒಂದು ಕ್ವಶನ್ ನೋಡು. ಇವಾಗ ನಂದು ಫಿಫ್ತ್ ಅಂಡ್ ಲಾಸ್ಟ್ ಕ್ವಶನ್.
ಹೌದು, ಫಿಫ್ತ್ ಅಂಡ್ ಲಾಸ್ಟ್ ಕ್ವೆಶನ್.
ನಾನು ನೋಡಕ್ಕೆ ನಿನ್ನ ಬಂದಿದ್ದಾಗ ಯಾವ ಕಲರ್ ಶರ್ಟ್ ಹಾಕಿದೆ?
ಈ ಕ್ವೆಶನ್ ನನ್ಗೆ ಗೊತ್ತಿಲ್ಲ ಕಣ್ರಿ, ಅವ್ರಿಗೆ ಕ್ವಶನ್ಸ್ ಯಾವ್ದೇ ಮಾಡ್ಕೊಳ್ಳೋದು ನನ್ಗೆ ಗೊತ್ತಾಗ್ತಾ ಇಲ್ಲ. ಅಂದಾಗ ನಾನು ಕೇಳಿದ ಕ್ವಶನ್ ನನ್ಗೆ
ಇದೆಲ್ಲ ಹೇಳ್ಬಿಡ್ತಾಳೆ. ಅಯ್ಯೋ, ಗೊತ್ತಿಲ್ಲ ಸೀರಿಯಸ್ ಆಗಿ.
ಗೊತ್ತಿಲ್ಲ. ಇವ್ರ ಹತ್ರ black shirt, white shirt, grey shirt, blue shirt
ಎಲ್ಲ ಕಲರ್ ಹೇಳೋದಾಗಲ್ಲ.
ಯಾವ್ದು ಹೇಳ್ಬಿಟ್ಟು ಹೇಳ್ರಿ.
ಗ್ರೀನ್.
ಗ್ರೀನ್ ಅಲ್ಲ, ಗ್ರೀನ್ ನೀವು ಹಾಕೋ.
ಗ್ರೀನ್.
ಗ್ರೀನ್ ಯಾವ ಶರ್ಟ್?
ಗ್ರೀನ್ ಈಗ ಒಂದು.
ಅದೇ ಇದು ಡಾರ್ಕ್ ಗ್ರೀನ್ ಒಂಥರ ಎಲ್ಲ ಕ್ರೀಮಲ್ಲಿ.
Oh my god.
ಇದು ಲಾಸ್ಟ್ ಕ್ವಶನ್. ಆ ಸಲ ಸೋತಿದ್ಯಾ?
ಗೈಸ್ ನೋಡಿ,
ನೆಕ್ಸ್ಟ್.
ಭಯ ಪಡ್ಕೊಳಕ್ ಹೋಗ್ಬೇಡಿ.
ಲಾಸ್ಟ್.
ನಂದು ಲಾಸ್ಟ್ ಕ್ವೆಶನ್. ಏನಿದು, ಯಾವ ಕ್ವೆಶನ್ ಅಂತ ನನಗೆ ಗೊತ್ತಿಲ್ಲ, ಹೇಳ್ಬಿಡ್ತಾರೆ. ನನ್ನ favourite destination.
ಯಾವ್ದದು ಕಂಟ್ರಿ ಯಾವ್ದು ನೆನಪು? Finland.
Wrong.
New Zealand.
Wrong.
Switzerland.
Correct. Finland.
Finland ಹೇಳ್ದಲ್ಲಿ ಯಾವ್ದೋ ಗ್ರೀನ್ ಕಲರ್ದು ಲೈಟ್ ಬರುತ್ತೆ ಅಂತ.
ಅದು ಫಸ್ಟ್ ನನಗೆ ಸ್ವಿಟ್ಜರ್ಲ್ಯಾಂಡ್ ಹೇಳಿದ್ನಲ್ಲ, ಕರೆಕ್ಟ್.
ಹ್ಮ್. ಆದ್ರೆ ನಾನಂತೂ ಕರ್ಕೋಗಲ್ಲ, ಅವಳೇ ಕರ್ಕೋಬೇಕು ನನ್ನ ಅಷ್ಟೇ.
ಹೋಗಲ್ಲ, ಬಟ್ ಆಸೆ, ನನ್ನ ಫೇವರೇಟ್ ಡೆಸ್ಟಿನೇಷನ್ ಅಂತ ಆಸೆ ಇದೆ. ಬಟ್ ಅದೆಲ್ಲ ತುಂಬಾ ಕಾಸ್ಟ್ಲಿ ಆಗುತ್ತೆ ಗೈಸ್. ಅದು ಒಂದೇ ಬೇಕಲ್ಲ, 8-9 ಲಕ್ಷ ಬೇಕಲ್ಲ.
ಸದ್ಯಕ್ಕೆ ಇವಾಗಿರೋ ಕಂಡೀಷನ್ ಅಲ್ಲಂತೂ ಕರ್ಕೋಗಲ್ಲ, ಮುಂದಕ್ ನೋಡೋಣ.
ಇಲ್ಲಿರೋ ಇದು ಕರ್ಕೊಂಡು ಹೋಗ್ತಾರೆ, ಸ್ನೋ ವರ್ಲ್ಡ್ ಐತಲ್ಲ, ಅದೇ ಯಾವ್ದು Bidadi ಎಲ್ಲ ಸ್ನೋ ವರ್ಲ್ಡ್.
GRS ಯಾವ್ದದು ಸ್ನೋ ಫ್ಯಾಂಟಸಿ ಪಾರ್ಕ್ ಕರ್ಕೋಯ್ತು. GRS fantasy park ಅಷ್ಟೇ.
ಅದೆಲ್ಲ ತುಂಬಾ ಕಾಸ್ಟ್ಲಿ, ನಮ್ಗೆಲ್ಲ ಅದು ಸೆಟ್ ಆಗಲ್ಲ ಬಿಡಿ.
ಸೋತೆ ಸೋತೆ.
ಅಯ್ಯೋ ರೀ, ಇವಾಗ ಯಾಕೆ ಬ್ಲಾಕ್ ನೀವು?
ಈ ಲಾಸ್ಟ್ ಅದು ಯಾಕೆ
ಏ ಅಲ್ಲ, ನಾನ್ ಕ್ವಶನ್ ಕೇಳೋದು, ನಾನೇ ಇವ್ರ ಕ್ವಶನ್ ಕೇಳೋದು.
ಬಿಟ್ಟು ಇಲ್ಲಿ ನೋಡಿಲಿ.
ಗೈಸ್ ಭಯ ಪಡ್ಕೋಬೇಡಿ, ನನ್ನ ಭೂತ ಮಾಡ್ಬಿಟ್ಟಿದ್ದಾರೆ ಇವರು.
ಯಾರದು?
ಹಲೋ ಅಂತೆ ಅವನು. ಸೊ ಹೋಪ್ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಅಂಡ್ ಆಕ್ಚುಲಿ ನಾನೇ ಕರೆಕ್ಟ್ ಆಗಿ ಆಡಿರೋದು, because ಇವರೆಲ್ಲರೂ ಕ್ವೆಶನ್ ನ ನೋಡ್ಕೊಂಡು ನೋಡ್ಕೊಂಡು ಗೂಗಲ್ ಫೋಟೋಸ್ ಅಲ್ಲಿ ಡೇಟ್, ಇವ್ರಿಗೆ ಡೇಟ್ ನೆನಪಿಲ್ಲ, ಅದಂಗೆ ನನ್ನ ಡೇಟ್ ಕೇಳ್ತಾರೆ.
ಇಲ್ಲ ನನ್ಗಿತ್ತು, ಆದ್ರೆ ಎಲ್ಲ ಡಿಸ್ಕವರ್ ಮಾಡಕ್ ಮುಂಚೆ ಕನ್ಫರ್ಮ್ ಮಾಡ್ಕೊಂಡೆ ಅಷ್ಟೇ.
ಸುಳ್ಳು ಸುಳ್ಳು
ನನ್ಗೆಲ್ಲಾ ಡೇಟ್ ನೆನ್ಪಿತ್ತು. ಎಲ್ಲಾ ಬುಕ್ಕಿಂಗ್ ಮಾಡಿದ್ ನಾನು, ಇದ್ ಮಾಡಿದ್ ನಾನು, ಯಾಕೆ ಗೊತ್ತಿಲ್ಲ?
ಸುಳ್ಳು. ಇವ್ರಿಗೆ ಕರೆಕ್ಟ್ ಆಗಿ ನಾನು ಇದ್ರ ಡೇಟೇ ಗೊತ್ತಿಲ್ಲ. ಇವ್ರು ನಾನು ಹುಟ್ಟಿದ್ದ ದಿನಾನೇ ಇವ್ರಿಗೆ ಗೊತ್ತಿಲ್ಲ, ಇವ್ರ ಡೇಟ್ ಗೊತ್ತಿಲ್ಲ.
ಯಾವ್ದು ಗೊತ್ತಿಲ್ಲ? ನಾನ್ ದಿನ ಯಾಕೆ ನೋಡ್ಕೋಗ್ಲಿ, ಡೇಟ್ ಹೇಳ್ತೀನಿ.
ಬಟ್ ಆದ್ರೂ ಅವ್ರು ಮೋಸ ಮಾಡಿದ್ರು. ಚೆಕ್ ಮಾಡಿದ್ರು ಮೊಬೈಲ್ ಅಲ್ಲಿ, ಕನ್ಫರ್ಮ್ ಮಾಡ್ಕೊಂಡ್ರೆ ಚೆಕ್ ಮಾಡಿದ್ರು. ನಾನು ಯಾವ ಡೇಟ್ಸ್ ನಾನು ಕೇಳಲಿಲ್ಲ, ಕಲರ್ ಕೇಳಿದೆ, ಆ ಕಲರ್ ಹೇಳಿಲ್ಲ.
ನೀನು ಕಲರ್ ಹೇಳಿಲ್ವಲ್ಲ? ಕಲರ್ ನನ್ಗೆ ಗೊತ್ತಿತ್ತದು.
Orange colour, pink orange.
Pink, ನೀನೇ ಪಿಂಕ್ ಅಂದಲೆ.
ಅಲ್ಲ, ನೀವು ಆರೆಂಜ್ ರೆಡ್ ತರ ಇತ್ತು.
ನಾನ್ ರೆಡ್ ಆರೆಂಜ್.
ಸೊ ಪಿಂಕ್ ಕಲರ್ ಹಾಕೊಂಡಿದ್ದೆ. ಬಟ್ ಯಾವ ವ್ಯಾಲೆಂಟೈನ್ಸ್ ಡೇ ಹತ್ರ ಬರ್ತಿದೆ ಅಂಡ್ ನಮ್ದು arrange marriage, okay. So love ಅಂದ್ರೆ ನಮ್ದು ಮಾತುಕತೆ ಆಗಿ 8 ತಿಂಗಳು ಮೇಂಟೈನ್ ಮಾಡ್ಕೊಂಡ್ ಬಂದ್ವಿ. ಬಟ್ ಆ 8 ತಿಂಗಳು ಕೂಡ ಏನು ಲವ್ ಗಿವಲ್ಲ ಏನಿಲ್ಲ, ನಾರ್ಮಲ್ ಊಟ ಆಯ್ತಾ. ಏನು ಏನು ಮತ್ತೆ ಮತ್ತೆ ಅನ್ಕೊಂಡೆ 8 ತಿಂಗಳು ಮುಗಿಸಿ ಮದುವೆ ಆಗಿ ಈಗ್ಲೂ ಸಹ
ಆದ್ರೆ ಗಂಟ್ಗಟ್ಲೆ ಮಾತಾಡ್ತಾ ಇದ್ದೆ, ಏನ್ ಮಾತಾಡ್ತಾ ಇದ್ದೆ?
ಈಗ್ಲೂ ಈ ಕ್ಷಣಕ್ಕೂ ಕೂಡ ಗೈಸ್ ನೀವ್ ನಂಬ್ತೀರಲ್ಲ, ಯಾರು ಮಾತಾಡ್ತಾರೋ ಇಲ್ಲ ಗೊತ್ತಿಲ್ಲ, 1 hour 1.5 ನಮ್ ಅವರ್ ಫೋನಲ್ಲಿ ಮಾತಾಡಿ ಮಾತಾಡ್ತೀವಿ. ಹುಡುಗರಲ್ಲಿ ಏನಿರ್ಬೇಕು ಅಂತ ತಾಳ್ಮೆ ನನ್ನ ಹಸ್ಬೆಂಡ್ಗೆ ತುಂಬಾನೇ ಇದೆ. ಸೊ ನಾನು ಕೂಡ ಇವ್ರು ಆಕ್ಚುಲಿ ಲಕ್ಕಿ. ಸೊ ಏನಂದ್ರೆ ಅಳೋದಾಗ್ಲಿ ಜಗಳ ಆಡೋದಾಗ್ಲಿ ಮುನ್ಸ್ಕೋತೀನಿ, ಅದೊಂದಿದೆ. ಅದು ಬಿಟ್ರೆ ಅಳೋ ಸೀನೆಲ್ಲ ಏನಿಲ್ಲ. ಸೊ ಹಾ, ಯಾರು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅವರೆಲ್ರಿಗೂ ಕೂಡ ಒಳ್ಳೇದಾಗ್ಲಿ Advance.
Happy Valentine's Day in advance.
So ನಿಮ್ಮ ಹುಡುಗ ಹುಡುಗಿ ನಿಮ್ಗೆ ಸಿಗ್ಲಿ ಅಂಡ್ ಎಲ್ಲರೂ ಹ್ಯಾಪಿಯಾಗಿರಿ. ಹ್ಯಾಪಿ ಅಷ್ಟೇ, ಏನ್ ಇಟ್ಕೊಂಡು ಹೋಗೋದಲ್ಲ ಏನಿಲ್ಲ. ಅಂಡ್ ನನ್ನ ಮಗ ನೋಡಿ ಹಿಂದ್ಗಡೆ ಬಂದಿದ್ದಾನೆ. ಏನಿಲ್ಲ, ಖುಷಿ ಖುಷಿಯಾಗಿ ಆರಾಮಾಗಿರಿ. ಬಟ್ ಏನಂತಂದ್ರೆ ನಾನು ನಿಮ್ಗೆ ಹೇಳಿದೆ, ಒಂದು ಹುಡುಗಿ ಏನೇ ಆದ್ರೂ ಕೂಡ ಗಂಡನ ಬಿಟ್ಕೊಡ್ಬಾರ್ದು, ಅಥವಾ ಗಂಡ ಅಷ್ಟೇ ಏನಾದ್ರೂ ಕೂಡ ಹೆಂಡತಿನ ಬಿಟ್ಕೋಬಾರ್ದು. ಆ ಒಂದು ಅವ್ರ ಮನಸ್ಥಿತಿಯಲ್ಲಿ ಇದ್ದಾಗ ಎಲ್ಲಾನು ಚೆನ್ನಾಗಿರುತ್ತೆ. ಸೊ ಯಾವಾಗ ಎಲ್ಲ ಬಿಟ್ಕೊಡ್ತೀವಿ, ಲೈಕ್ ಬೇಡ ಅನ್ಸ್ದಾಗ ಮಾತ್ರ ಅದು ಸಿಲ್ಲಿ ಸಿಲ್ಲಿ ಚಿಕ್ಕ ಚಿಕ್ಕ ವಿಷಯನೇ ಅದು ದೊಡ್ಡ ದೊಡ್ಡ ಇಶ್ಯೂಸ್ ಆಗೋಗುತ್ತೆ. ಸೊ ಅಟ್ ಲಾಸ್ಟ್ ನನಗೆ ಅವ್ರಿಗೆ ಬೇಕು, ಅವ್ರಿಗೆ ನನಗೆ ಬೇಕು, ಅಷ್ಟೇ ಅಷ್ಟೇ. ಅದು ಒಂದಿದ್ರೆ ಎಲ್ಲೋದ್ರು ಕೂಡ ಏನಾದ್ರೂ ಕೂಡ ತುಂಬಾ ಚೆನ್ನಾಗಿರ್ತೀವಿ. ಆ್ಯಂಡ್ ನಿಮ್ಗೆ ಏನಾದರೂ ಇಷ್ಟ ಆದರೆ ನಾವು ಹಿಂಗೆ ನೆಕ್ಸ್ಟ್ ನೆಕ್ಸ್ಟ್ ಕಪಲ್ ಚಾಲೆಂಜ್ಗೆ ಬರ್ತೀವಿ. ಆ್ಯಂಡ್ ಪ್ಲೀಸ್ ಗೈಸ್, ಇನ್ನೂ ಎಷ್ಟೇ 105 ಜನ ಬೇಕಲ್ಲ ಸಬ್ಸ್ಕ್ರೈಬರ್ಸ್? ಎಸ್, ಇನ್ನು 105 ಜನ ಸಬ್ಸ್ಕ್ರೈಬರ್ಸ್ ಬೇಕು 1K ಆಗೋದಕ್ಕೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ
ಶೇರ್ ಮಾಡಿ.
ಶೇರ್ ಮಾಡಿ ಅಂತ ಹೇಳ್ತಾ, ಇದು ಮೋಸದ ಆಟ. ನಾನಂತೂ ಈ ಆಟನ
ಮೋಸದಾಟ ಅದೇ ಸೋತಾಗೆಲ್ಲ ಹೆಣ್ಮಕ್ಳು ಹೇಳುದು ಅದೇ ಡೈಲಾಗು, ಮೋಸದಾಟ ಅಂತ.
ಹೌದೌದೌದೌದು.
ಅವ್ರ ಗೆದ್ರೆ ಮಾತ್ರ ಪರ್ಫೆಕ್ಟ್ ಆಗಿ ಗೆದ್ಬಿಡ್ತಾರೆ, ನಾವ್ ಗೆದ್ರೆ ಮೋಸದ ಆಟ.
ಏನಾದ್ರೆ ಲೇಡೀಸ್ ಫಸ್ಟ್ ಗೆಲ್ಬೇಕಂದ್ರೆ ಮಾತ್ರ ಲೇಡೀಸ್ ಬೇಡ, ಬಾಯ್ಸ್ ಫಸ್ಟ್ ಇರ್ಬೇಕಾ?
ಸರಿ, ಮೋಸದಾಟ ಅಂದ್ರೆ ಇದೆಲ್ಲ ಅವಳಿಗೂ ಗೊತ್ತಲ್ವಾ, ಹೇಳ್ಬೋದಿತ್ತಲ್ಲ.
ಡೇಟ್ಸ್ ಎಲ್ಲ ಯಾವ ತಾನೇ ಗೈಸ್ ನೆನಪಲ್ಲಿ ಇಟ್ಕೊಂಡಿರ್ತಾರೆ?
ಯಾಕ್ ನೆನ್ಪಿಟ್ಕೊಳ್ಳಿಲ್ಲ ಅಂದ್ರೆ ಅದ್ ಹೆಂಗ್ ಮೋಸದಾಟ ಆಗುತ್ತೆ ಮತ್ತೆ?
ಬರ್ತ್ಡೇ ಡೇಟ್, ಆನಿವರ್ಸರಿ ಡೇಟ್ ನೆನಪಿರುತ್ತೆ.
ಮೋಸದಾಟ ಹೆಂಗಾಗುತ್ತೆ?
ಈ ದಿನ ಟ್ರಿಪ್ ಹೋದ್ರಿ, ಈ ಡೇಟ್ಗೆ ಟ್ರಿಪ್ ಹೋದ್ರಿ, ಈ ಡೇಟ್ಗೆ ಇದು ಊಟ ಮಾಡಿದ್ರಿ, ಆ ಡೇಟ್ಗೆ ಇದನ್ನ ಯಾರ ತಾನೇ ನಂಬ್ತಾರೆ? ಅದೆಲ್ಲ 2 ವರ್ಷದಿಂದ ನಾವು ಕಾಶ್ಮೀರ್ಗೆ ಹೋಗಿ 2 ವರ್ಷ ಆಯ್ತಾ?
ಇವೆಲ್ಲ ಆಕ್ಚುಲಿ ಅದೆಲ್ಲ ಫಸ್ಟ್ ಹೊರಗಡೆ ಹೋಗಿ ಚೆನ್ನಾಗಿರುದು, ಅದೆಲ್ಲ ನೆನ್ಪಿಟ್ಕೋಬೋದು ಆರಾಮಾಗಿ.
ಡೇಟ್ ಎಲ್ಲ ನೆನ್ಪಿಟ್ಕೋತಾರ?
ಹಾ, ಇಟ್ಕೋಬೋದು.
ಮೆಮೊರೀಸ್ ಇರುತ್ತೆ. ಮನಾಲಿಗೆ ಹೋಗಿರ್ತೀವಿ, ಕಾಶ್ಮೀರ್ಗೆ ಹೋಗಿರ್ಬೋದು, ಕೇರಳ, ಗೋವಾ, ಅದೆಲ್ಲ ಮೆಮೊರೀಸ್ ಇರುತ್ತೆ. ಇಂಥ ಡೇಟ್ ಅಂತ ಯಾರ ತಾನೇ ನೆನ್ಪಿಟ್ಕೋತಾರೆ? ಗೋವಾಗೆ ಯಾವ ಡೇಟ್ ಅಲ್ಲಿ ಹೋಗಿದ್ರಿ ಹೇಳಿ ನೋಡೋಣ.
ಗೋವಾಗೆ ಮೇ 5ನೇ, ಮೇ 5.
ಡೇಟ್ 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 ತೋರ್ಸ್ರಿ. ಗೊತ್ತಾಯ್ತಾ ಗೈಸ್? ಎಲ್ಲ ನೆನಪಲ್ಲಿ ಇರ್ತದೆ. ಇವಾಗ ಗೋವಾಗ್ ಹೋದ್ರೆ ಕೇಳಿಟ್ಟೆ ಮೇ
ನೋಡು.
ಗೊತ್ತಾಯ್ತಾ ಪ್ರೂಫ್ ಹೆಂಗೆ ಅಂತ ಇವಾಗಲೇ ಕಂಡಿಡ್ದೆ.
ಗೋವಾ ಅಂದ್ರೆ ಆಕ್ಚುಲಿ ನಾವ್ 2-3 ಸಲ ಹೋಗಿದೀವಿ, ಹಾಗಾಗಿ ಡೇಟ್ ಅದು ನೆನ್ಪತ್ತಾ ಇಲ್ಲ.
ಸರಿ, ನಾವು ಇದು 2021 ಅಲ್ಲಿ ಹೋಗಿರೋದು ಹೇಳಿ ಗೋವಾ.
2021 ನೆನ್ಪರ್ತಾ ಇಲ್ಲ.
ಬರ್ತಾ ಇಲ್ಲ ಈ ಮೊನ್ನೆ ಹೋಗಿದ್ದ.
2021 ಅಲ್ಲಿ 21 ಅಲ್ಲ, 20 ಹೋಗಿರೋದು.
20 ಅಲ್ಲ, ಅದು ಇಯರೇ ಗೊತ್ತಿಲ್ಲ ನನ್ಗೆ.
21 ಅಲ್ಲಿ 18th.
ಯಾಕಂತ ಹೇಳ್ತೀನಿ ಕೇಳಿ, ನನ್ ಬಾರ್ಗಿತಿ ಮಗು ಡೆಲಿವರಿ ಆಯ್ತು ಅವತ್ತು. ಸೊ ಒನ್ ವೀಕ್ ಅದು ಅವ್ಳ ಮಗುದೇ 18 ಇತ್ತು, ನಾವ್ ಅವತ್ತು ಹೋಗಿದ್ದು ಡೆಲಿವರಿಗೆ.
ನಾವು ಹಿಂದಿನ ದಿನ ಹೋಗಿದ್ದು.
ಹಾ, 17ನೇ ತಾರೀಕು. ಅದಕ್ಕೆ ಅದು ನೆನಪು. So guys, yes, and hope okay, ನಮ್ಮ ಮಾತುಕತೆ ಹಿಂಗೆ ಮುಂದುವರಿತಾನೆ ಇರ್ತೀವಿ, ಇದೇ ನಮ್ದು ನಡೀತಾ ಇರುತ್ತೆ. ಸೊ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ಅಂಡ್ ಎಸ್, ನೀವು ಮಾಡ್ಬೇಕಾಗಿದ್ದು ಆಲ್ರೆಡಿ ಹೇಳಿದೀನಿ, ಮತ್ತೆ ಮತ್ತೆ ಹೇಳಕ್ ಹೋಗೋದಿಲ್ಲ. ಅಂಡ್ ಹೋಗಿ ಮುಖ ತೊಳಿತೀನಿ, ಅಂಡ್ ಭಯ ಪಡ್ಕೊಳಕ್ ಹೋಗ್ಬೇಡಿ. ಎಲ್ಲ ಹಿಂಗೆ ರಬ್ ಮಾಡ್ಬಿಟ್ಟು ಪೌಡರ್ ಮಾಡ್ಕೊಬಿಡ್ತೀನಿ, ಯಾಕೆ ಮೈದಾ ಹಿಟ್ಟು ವೇಸ್ಟ್ ಮಾಡೋದು ಅಲ್ವಾ? So yes, bye bye.
Bye.